ಹಾಯ್ friends, ಎಲ್ಲರಿಗೂ ಶುಭರಾತ್ರಿ. ಮತ್ತು ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರಾಗಿದ್ದೀವಿ. ಲಚ್ಚಿ ಕನ್ನಡ ವ್ಲಾಗಿಗೆ ಸ್ವಾಗತ ಸುಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾನು ನನ್ನ ಮಗ ಕುತ್ಕೊಂಡಿದ್ವಿ. ಸುಮ್ಮನೆ ಹಾಗೆ ಒಂದು ವೀಡಿಯೋ ಮಾಡಿದೆ. ಮನೆ ಒಳಗೆ ಮಾತಾಡೋಕ್ಕಾಗಲ್ಲ, ಸೊ ಡಿಸ್ಟರ್ಬೆನ್ಸ್ ಜಾಸ್ತಿ. ಸೊ ಹಂಗಾಗಿ ಸ್ವಲ್ಪ ವೀಡಿಯೋ ಮಾಡ್ಕೊಂಬಂದು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಅಷ್ಟೇ. ಸೊ ಇಲ್ಲೊಂದು ನೋಡಿ, ವಿಚಿತ್ರ ಪ್ರಾಣಿಗಳು ಹೆಂಗೆ ಆಡ್ತಿದ್ದಾವೆ ಅಂತ. ಇವೆರಡು ವಿಚಿತ್ರ ಪ್ರಾಣಿಗಳು ಅಂತಲೇ ಹೇಳ್ಬೋದು. ಕಾಡಲ್ಲಿರಬೇಕಾಗಿತ್ತು, ಮಿಸ್ ಆಗಿ ಮನೆಗೆ ಬಂದ್ಬಿಟ್ಟಿದೆ. ಮಿಸ್ ಆಗಿ ಮನೆಗೆ ಬಂದಿದೆ. ಇದು ದೊಡ್ಡ ಪ್ರಾಣಿ, ಇದು ಚಿಕ್ಕ ಪ್ರಾಣಿ. ನಾನು ಬೆಂಡೆಕಾಯಿ ಸಾಂಬಾರು ಮಾಡೋಕ್ಕೆ ಅಂತ ಎಲ್ಲ ಕಟ್ ಮಾಡಿ ಇಟ್ಟಿದ್ದನ್ನು ಮುಖಕ್ಕೆಲ್ಲ ಅಂಟಿಸ್ಕೊಂಬಂದು ನನಗೆ ಎದುರಿಸೋಕ್ಕೆ ಪ್ರಯತ್ನ ಪಟ್ಟರು. ಸೊ ಒಂದು ಸೆಕೆಂಡ್ ಒಂಥರ ಜೀವ ಜಲ್ಲಂತು. ಆಮೇಲೆ ಸ್ವಲ್ಪ ಇದಾಯಿತು. ಸಡನ್ನಾಗಿ ನೋಡಿದಾಗ ಏನಪ್ಪ ಅಂತ ಅನ್ನಿಸ್ತು, ಶಾಕ್ ಹೊಡಿತು ಸ್ಟಾರ್ಟಿಂಗು. ಆಮೇಲೆ ಗೊತ್ತಾ ಬೈದೆ. ಮತ್ತು ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು. ತುಂಬಾ ಸೂಪರಾಗಿತ್ತು ನಿಜವಾಗ್ಲೂ. ಈ ಥರ ಒಂದ್ಸರಿ ಟ್ರೈ ಮಾಡಿ. ಇದು ನಾನು ಹುರಿತಾ ಇರುವಂಥ ಸುಮಾರು ಒಂದು 3/4 ಕೆಜಿ 1 ಕೆಜಿ ಅಷ್ಟು ತೊಗೊಂಡಿದ್ದೀನಿ ಬೆಂಡೆಕಾಯಿ. ನಾವು ತಿಂತೀವಿ ಜಾಸ್ತಿ ತರಕಾರಿಗಳು, ಹಾಗಾಗಿ ನಾನು 1 ಕೆಜಿನೇ ಎತ್ಕೊಂಡಿದ್ದೀನಿ. ಸೊ 2-3 ಟೈಮ್ ಬೇಕಲ್ಲ, ಹಾಗಾಗಿ ನಾನು ಈ ಥರ ಒಂದು ಇದನ್ನ ನಾವು ನಮ್ಮ ಭಾಷೆಯಲ್ಲಿ ಹರಳೆ ಅಂತೀವಿ. ಸೊ ಹುಣಸೆಹಣ್ಣು ಕೂಡ ಫಸ್ಟೇ ನೆನೆಸಿಟ್ಕೊತಾ ಇದ್ದೀನಿ ಸ್ವಲ್ಪ ಅಷ್ಟೇ. ನೋಡಿ, ಬೆಂಡೆಕಾಯಿನ ಈ ರೀತಿ ಹುರ್ಕೋಬೇಕು ಕಟ್ ಮಾಡಿಕೊಂಡು. ಅದು ಹುರಿತಾ ಇರುವಂಥದ್ದು ಹರಳೆ ಅಂತೀವಿ ಅದನ್ನ ನಾವು. ಅದು ಫುಲ್ಲು ಕಬ್ಬಣದ್ದು, ಅದು ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪನೂ ಗಲೀಜು ಅನಿಸಲ್ಲ ಮತ್ತು ಹುರಿಯುವಾಗ ಡಿಸ್ಟರ್ಬೆನ್ಸ್ ಅನಿಸಲ್ಲ. ನೋಡಿ, ಈ ಥರ ಆಗುತ್ತೆ. ಹುರ್ಕೊಳ್ಳುವಾಗ ಒಂದು ಕಾಲು ಭಾಗ ಅಷ್ಟು ಸುಮ್ಮನೆ ಹಂಗೆ ಡ್ರೈ ಆಗಿ ಹುರ್ಕೊಳ್ಳಿ, ಎಣ್ಣೆ ಹಾಕ್ದಿರ. ಸ್ವಲ್ಪ ಹೊತ್ತು ಆದಮೇಲೆ ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಒಂದು ಸ್ಪೂನ್ 1.5 ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ರುಬ್ಬಕ್ಕೆ ಹಂಗೆ ಹುರ್ಕೊಂಡೆ ರುಬ್ಬಕ್ಕೂ ಕೂಡ ರೆಡಿ ಮಾಡ್ಕೊತಾ ಇದ್ದೆ ನಾನು. ನೋಡಿ, ಎಣ್ಣೆ ಹಾಕ್ಕೊತಾ ಇದ್ದೀನಿ. ರುಬ್ಬಕ್ಕೆ ನಾನು 2 ಟೊಮೊಟೊ, 1.5 ಅಷ್ಟು ಈರುಳ್ಳಿ, ಸೊ ಅರ್ಧ ಕೊಬ್ಬರಿ, ಮತ್ತು ಹುಣಸೆಹಣ್ಣು, ಧನಿಯಾ ಪುಡಿ, ಖಾರದ ಪುಡಿ, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ರುಬ್ಕೊತೀನಿ friends. 1-2 ಸ್ಪೂನಷ್ಟು ಗರಂ ಮಸಾಲ ಕೂಡ ಹಾಕ್ಕೊತೀನಿ, 1.5 ಸ್ಪೂನ್ ಸಾಕಾಗುತ್ತೆ. ನಾನು ಹಂಗೆ ನೋಡಿ ಈ ಥರ ರುಬ್ಕೊತೀನಿ ಅಷ್ಟೇ friends, ಜಾಸ್ತಿ ಏನು ಮಸಾಲ ಇಲ್ಲ. ಈ ಥರ ಆಗುತ್ತೆ ರುಬ್ಕೊಂಡ್ಮೇಲೆ. ನಾನು ಒಂದು ಬಾಣಲಿ ಇಟ್ಕೊಂಡು 2 ಈರುಳ್ಳಿ ಮತ್ತು ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಆ ರುಬ್ಕೊಂಡಿರುವಂತಹ ಮಸಾಲಾನ ಹಾಕ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಸ್ವಲ್ಪ ಜಾಸ್ತಿನೇ ಫ್ರೈ ಆಗಬೇಕು. ಇದು ಟೇಸ್ಟ್ ಅಂತೂ ತುಂಬಾ ಸೂಪರಾಗಿರುತ್ತೆ. ಈ ಥರ ಒಂದ್ಸರಿ ಟ್ರೈ ಮಾಡಿ ನಿಜವಾಗ್ಲೂ. ಚೆನ್ನಾಗಿಲ್ಲ ಅಂದರೆ ಬೇಕಾದರೆ ನೀವು ಕಮೆಂಟಲ್ಲಿ ಬೈಕೊಳ್ಳಿ, ಪರವಾಗಿಲ್ಲ. ತುಂಬಾ ಚೆನ್ನಾಗಿತ್ತು ಸಾಂಬಾರು, ಮುದ್ದೆಗೆ ಅಂತ ಸಖತ್ತಾಗಿತ್ತು. ನಮ್ಮ ಅತ್ತೆನೇ ಒಂದೂವರೆ ಮುದ್ದೆಯಷ್ಟು ಊಟ ಮಾಡಿದರು. ಚೆನ್ನಾಗಿತ್ತು, ಸಖತ್ತಾಗಿತ್ತು. ಈ ಸರಿ ಈ ಥರ ಒಂದು ಟ್ರೈ ಮಾಡಿ friends. ಈ ಥರ ಸಾಂಬಾರು ಚೆನ್ನಾಗಿ ಬೆಂದ ಮೇಲೆ, ಆಲ್ರೆಡಿ ನಾವು ಬೆಂಡೆಕಾಯಿನ ಮುಕ್ಕಾಲು ಭಾಗಷ್ಟು ಹುರಿಯುವಾಗಲೇ ಬೆಂದಿರುತ್ತೆ. ಸೊ ಹಂಗಾಗಿ ನೋಡಿ, ಈ ಥರ ಎಣ್ಣೆ ಎಲ್ಲ ಫುಲ್ಲು ಬಿಟ್ಕೊಬೇಕು. ಎಷ್ಟು ಎಣ್ಣೆ ಹಾಕಿರ್ತೀವಿ ಅಷ್ಟು ಎಣ್ಣೆ ಕೂಡ ಮೇಲೆ ಬಂದ್ಬಿಡುತ್ತೆ. ನೋಡಿ, ಈ ಥರ ಆಗುತ್ತೆ ಸಾಂಬಾರು, ಸಖತ್ತಾಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ friends. ಬಾಯ್.